ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಮೆನೆಪ್ಟ ಪೆರೋನನ್ನು ದರ್ಶನ ಮಾಡ್ಕೊಂಡು ಬಂದು 2 ದಿನದ ನಂತರ ಆ ನಗರದ ಉದ್ಯಾನವನ್ನು ನೋಡ್ಕೊಂಬರೋಕೆ ಅಂತ ಹೋಗ್ತಾನೆ. ಅಲ್ಲಿ ಮೆನ್ ಸಿಗ್ತಾನೆ. ಅವನು ಇವನ ಜೊತೆಗೆ ಮಾತಾಡ್ತಾನೆ. ತನಗೆ ಗೊತ್ತಿದ್ದ ವಿದ್ಯೆಯಾದ ಜನ್ಮ ದಿನದ ಫಲವನ್ನು ಹೇಳೋದನ್ನು ಹೇಳ್ತಾ ಹೋಗ್ತಾನೆ. ಆನಂತರ ವಿದ್ಯಾಭ್ಯಾಸದ ಮಹತ್ವವನ್ನು ಕೂಡ ಹೇಳ್ತಾ ಹೋಗ್ತಾನೆ. ಎಷ್ಟು ಓದಿದ್ರೆ ಏನು, ಎಷ್ಟು ಸುಗಂಧ ದ್ರವ್ಯವನ್ನು ಪೂಸ್ಕೊಂಡ್ರು, ಸ್ನಾನ ಮಾಡಿದ್ರು ಕೂಡ, ಲಿಪಿ ಸುರುಳಿಗಳನ್ನು ಓದಿದ್ರು ಕೂಡ, ಅರ್ಚಕಶಾಹಿಗಳು ಇರೋವರೆಗೂ ಮನುಷ್ಯನಿಗೆ ಏನು ಉಪಯೋಗ ಆಗೋದಿಲ್ಲ ಅಂತೇಳಿ ಹೇಳ್ತಾನೆ. ಮೆನೆಪ್ಟಾಗೆ ಅವನ ಮಾತಲ್ಲಿದ್ದ ನಿಜ ಅರ್ಥ ಆಗುತ್ತೆ, ನಿಟ್ಟುಸಿರನ್ನ ಬಿಡ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಮೆನ್ನ ತಗ್ಗಿದ ಧ್ವನಿಯಲ್ಲಿ ಹೇಳ್ತಾನೆ, ಅಲ್ಲಿ ನೋಡಿ, ಅರಮನೆಯ ಸಶಸ್ತ್ರ ಪಡೆಯ ಒಬ್ಬ ಭಟ ದೂರದಲ್ಲಿ ಬರ್ತಾ ಇದ್ದಾನೆ, ಬಹುಶಃ ನಿಮ್ಮನ್ನು ಹುಡುಕ್ತಿದ್ದಾನೆ ಅನ್ಸುತ್ತೆ. ನೀವು ಎದ್ದು ಅವನ ಕಡೆಗೆ ಹೋಗ್ತಾ ಇರಿ, ನಾನು ಈ ಕಡೆ ದಿಕ್ಕಲ್ಲಿ ಮಾಯ ಆಗ್ತೀನಿ. ಪುನಃ ನಾನು ಅಂದ್ರೆ ಈ ಹುಚ್ಚ ಮೆನ್ನ ಮತ್ತು ನೀವು ಒಟ್ಟಿಗೆ ಮಾತಾಡ್ತಾ ಇದ್ದೀರಿ ಅಂತ ಅವನಿಗೆ ಗೊತ್ತಾಗ್ಬಿಟ್ರೆ ನಿಮ್ಮ ಮೇಲೆ ಅವನು ಮತ್ತೆ ಅವನ ಕಡೆಯವರೆಲ್ಲ ದ್ವೇಷ ಸಾಧಿಸ್ತಾರೆ ಅಂತ ಹೇಳ್ತಾನೆ. ಅವರೆಲ್ಲ ಎದ್ದೇಳ್ತಾರೆ. ಭಟ ದೂರದಲ್ಲಿರ್ತಾನೆ, ತುಂಬಾ ದೂರದಲ್ಲಿರ್ತಾನೆ. ಅಸ್ಪಷ್ಟವಾದ ಆಕೃತಿ ಮಾತ್ರ ಕಾಣ್ತಿರುತ್ತೆ. ಆದ್ರೂ ಕೂಡ ಮೆನ್ನ ಅವನನ್ನ ಗುರುತು ಹಿಡಿದಿರ್ತಾನೆ. ಮೆನ್ನ ಅಂಬೆಗಾಲಿನಲ್ಲಿ ದೂರ ಸರಿದು ಪೊದೆಗಳಲ್ಲಿ ಮರೆ ಆಗ್ತಾನೆ. ಆಗ ಮೆನೆಪ್ಟ ಮತ್ತು ಅವನ ಸಂಗಡಿಗರು ಉದ್ಯಾನದ ಹೆಬ್ಬಾಗಿಲಿನ ದಿಕ್ಕಿನ ಕಡೆಗೆ ನಡೀತಾ ಹೋಗ್ತಾರೆ. ಇವರು ಕಣ್ಣಿಗೆ ಬಿದ್ದ ತಕ್ಷಣ ಭಟ ವೇಗದ ಹೆಜ್ಜೆಗಳನ್ನು ಇಟ್ಕೊಂಡು ಐದುಸಿರು ಬಿಡ್ತಾ ಬರ್ತಾನೆ. ಅವನ ಕೈಯಲ್ಲಿ ಒಂದು ಈಟಿನೂ ಇರುತ್ತೆ. ಸ್ವಲ್ಪ ದೂರದಿಂದಲೇ ಮೆನೆಪ್ಟಾಗೆ ನಮಸ್ಕಾರ ಮಾಡ್ತಾನೆ. ಆ ನಂತರ ನಿಧಾನಗತಿಯಲ್ಲಿ ನಡೆದು ಬಂದು ಅವರಪ್ಪ ಬರ್ತಾನೆ, ಅವ್ರ ಹತ್ರಕ್ಕೆ ಬರ್ತಾನೆ. ಇವರು ನಿಂತ್ಕೋಬೇಕಾಗತ್ತೆ. ಭಟ ಕೇಳ್ತಾನೆ, ಏನಪ್ಪ ಯಾಕಷ್ಟೊಂದು ಅವಸರವಾಗಿ ಬರ್ತಾ ಇದೀಯಾ ಅಂತ ಕೇಳಿದಾಗ, ನೀವು ಅರಮನೆಯಲ್ಲಿ ಇಲ್ಲ ಅಂತ ಅಲ್ಲೆಲ್ಲ ಹಾಹಾಕಾರ ಎದ್ದಿದೆ, ಅಮಾತ್ಯರಿಗೂ ಕೂಡ ದೂರು ಕೊಟ್ಟರು, ಅದರಿಂದ ಅವರು ಸಿಟ್ಟಾಗಿದ್ದಾರೆ. ದಳಪತಿಯನ್ನ ಕರೆಸಿ ಹುಡುಕೊಂಡು ಬರೋದಕ್ಕೆ ಆಜ್ಞೆ ಕೊಟ್ಟರು. ಸುಮಾರು 100 ಜನ ನಿಮ್ಮನ್ನು ಹುಡುಕೊಂಡು ಹೊರಟಿದ್ದಾರೆ, ಆದರೆ ನಾನು ಭಾಗ್ಯಶಾಲಿ, ಹಾಗಾಗಿ ನನಗೆ ನೀವು ಸಿಕ್ಕಿದ್ದೀರಾ ಅಂತ ಹೇಳ್ತಾನೆ. ಅಂದರೆ ನಿನಗೆ ಉಡುಗೊರೆ ಕೊಡ್ತಾರಲ್ವಾ ಅಂದಾಗ ಹೌದು ಅಂತ ಅವನಂತಾನೆ. ಉದ್ಯಾನ ನೋಡ್ಬಿಟ್ಟು ನಾವೆಲ್ಲ ಅರಮನೆ ಕಡೆಗೆ ಹೊರಟಿದ್ವಿ ಅಂತೇಳಿ ಇವರೆಲ್ಲರೂ ಹೇಳ್ತಾರೆ. ಆದರೂ ನಾನು ಭಾಗ್ಯಶಾಲಿನೇ ಅಂತ ಆ ಭಟ ಹೇಳ್ತಾನೆ. ಭೋಜನದ ಹೊತ್ತಾಯಿತು, ಬೇಗನೆ ಕಾಲು ಹಾಕೋಣ ಅಂತ ಭಟ ಹೇಳ್ತಾನೆ. ಈ ಕಡೆ ಅತಿಥಿ ಗೃಹದ ಬಾಗಿಲು ತೆಗೆದಿರುತ್ತೆ. ಅಧಿಕಾರ ದಂಡವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಂತಹ ದಳಪತಿ ಅಲ್ಲೇ ಜಮೆ ಆಗಿದ್ದಂತಹ ತನ್ನ ಯೋಧರಿಗೆ ಚೀಮಾರಿ ಹಾಕ್ತಾ ನಿಂತಿರ್ತಾನೆ. ಶೋಧೆಗಾಗಿ ತಮ್ಮ ತಮಗೆ ನಿಗದಿಯಾಗಿದ್ದ ಸ್ಥಳಗಳಲ್ಲಿ ಸುತ್ತಾಡ್ಕೊಂಡು ಬಂದ ಸೈನಿಕರು ಹತಾಶರಾಗಿ ಹಿಂತಿರುಗಿ ಬಂದಿರ್ತಾರೆ. ಏಕೆ ಅಂತಂದ್ರೆ ಅವ್ರು ಯಾರಿಗೂ ಈ ಮೆನೆಪ್ಟ ಮತ್ತು ಅವನ ಸಂಗಡಿಗರು ಸಿಕ್ಕಿರೋದಿಲ್ಲ. ಇವರು ಎಲ್ಲೆಲ್ಲಿ ಕೇಳ್ತಾ ಹೋಗಿರ್ತಾರೋ ಅಲ್ಲೆಲ್ಲ ಒಂದೇ ಸುದ್ದಿ ಬರ್ತಾ ಇರುತ್ತೆ, ನೀರಾನೆ ಪ್ರಾಂತ್ಯದ ನಾಯಕ ಅರಮನೆಯ ಅತಿಥಿ ಗೃಹದಿಂದ ಕಾಣೆಯಾಗಿದ್ದಾನೆ ಅಂತ. ಮತ್ತು ಕೆಲವರು ಅತಿಥಿ ಗೃಹದಿಂದ ಅಥವಾ ಕಾರಾಗೃಹದಿಂದ, ಅವ್ರನ್ನ ಏನಾದ್ರೂ ಕಾರಾಗೃಹದಲ್ಲಿ ಇಟ್ಬಿಟ್ಟಿದ್ರೋ ಏನೋ ಅಂತ ಮಾತಾಡ್ಕೊಳ್ತಿರ್ತಾರೆ. ದ್ವಾರ ಸಮೀಪಿಸ್ತಿದ್ದ ಹಾಗೆ ಮೆನೆಪ್ಟಾನ ಪರಿವಾರದ ಜೊತೆಗೆ ಇದ್ದಂತಹ ಯೋಧ ಮುಂದಕ್ಕೆ ಓಡ್ ಹೋಗ್ತಾನೆ. ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂತ ಕೂಗಿ ಹೇಳ್ಬಿಟ್ಟು ದಳಪತಿಗೂ ಕೂಡ ವಂದಿಸ್ತಾನೆ. ಆಮೇಲೆ ಬರ್ತಿದ್ದ ಇವ್ರ ಕಡೆಗೆ ಬೊಟ್ಟು ಮಾಡಿ ನೋಡ್ಬಿಟ್ಟು ಬಹಳ ಕಷ್ಟಪಟ್ಟು ಹುಡುಕ್ದೆ ಇವರನ್ನ, ನಗರದ ಉದ್ಯಾನದಲ್ಲಿ ಇವರು ಸಿಕ್ಕರು ಅಂತ ಹೇಳ್ತಾನೆ. ದಳಪತಿ ತನ್ನ ಹಣೆ ಮೇಲೆ ಮೂಡಿದ್ದ ಸಾಲುಗಟ್ಟಿದ್ದ ಬೆವರು ಹನಿಗಳನ್ನ ಒರೆಸ್ಕೊಳ್ತಾನೆ. ಆಯ್ತು, ಹೋಗು ನೀನು, ಕಾವಲು ದಳದ ಲಿಪಿಕಾರರಿಗೆ ವರದಿ ಒಪ್ಸು, ಸಂಭಾವನೆ ಏನ್ ಸಂದಾಯ ಆಗ್ಬೇಕು ಅಂತ ಅವರಲ್ಲಿ ಗುರುತು ಮಾಡ್ಕೊಳ್ತಾರೆ ಅಂತ ಹೇಳ್ತಾನೆ. ಆ ಯೋಧ ಒಳಗಡೆಗೆ ಓಡ್ ಹೋಗ್ತಾನೆ. ದಳಪತಿ ಇವ್ರ ಹತ್ರಕ್ಕೆ ಬರ್ತಾನೆ, ಮೆನಪ್ಟಾಗಿ ನಮಸ್ತಾನೆ. ದಯಮಾಡಿ ನನ್ನ ಕೆಲಸ ಆಯ್ತು, ಅಮಾತ್ಯರಿಗೆ ತಿಳಿಸ್ಬೇಕು, ನನಗೆ ಅಪ್ಪಣೆ ಕೊಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮಿನುಗ್ತಿದ್ದಂತಹ ಈಟಿಗಳನ್ನ ಅತ್ಯಂತ ಕುತೂಹಲದಿಂದ ತಮ್ಮನ್ನ ನೋಡ್ತಿದ್ದ ಯೋಧರನ್ನು ಕೂಡ ನೋಡಿ ಭಟ ಹೇಳ್ತಾನೆ, ಅರಮನೆಯ ಬೊಕ್ಸನ ನಾವು ಲೂಟಿ ಹೊಡೆದಿದ್ದೀವಿ ಅಂತ ಏನಾರ ಭಾವಿಸಿದಾರೇನಪ್ಪ ಕಂಡರವರು ಅಂತ ಹೇಳಿದಾಗ ಪರಿವಾರದ ಅತಿಥಿ ಗೃಹ ಹತ್ರ ಬರುತ್ತೆ. ಇವರಲ್ಲಿ ಹೋಗಿರ್ತಾರೆ. ಅಲ್ಲಿಗೆ ಸೆನೆಪ್ ಬರ್ತಾನೆ. ಅವನ ಹಿಂದ್ಗಡೆ ಅತಿಥಿ ಗೃಹದ ಅಧಿಕಾರಿನೂ ಇರ್ತಾನೆ. ಆ ಅಧಿಕಾರಿಯ ಮುಖ ಬಿಳಿಚಿಕೊಂಡು ಹೋಗಿರುತ್ತೆ. ಆಗ ಸೆನೆಬ್ ಹೇಳ್ತಾನೆ, ಎಲ್ಲ ಇವನಿಂದಲೇ ಆಗಿದ್ದು, ಬರೀ ಗುಲ್ಲು ಗುಲ್ಲು ಮಾಡಿಬಿಟ್ಟ, ತಿರುಗಾಟಕ್ಕೆ ಹೋಗಿದ್ದಾರೆ, ಭೋಜನದ ಹೊತ್ತಿಗೆ ಬರ್ತಾರೆ ಅಂತ ಹೇಳಿದ್ರೆ ಕೇಳಲಿಲ್ಲ, ತನ್ನ ತಲೆ ಹೋಗುತ್ತೆ ಅಂತ ಹೆದರ್ಕೊಂಡು ಅಮಾತ್ಯರಿಗೆ ಹೇಳ್ಬಿಟ್ಟ. ಅಂತೂ ಬಂದ್ರಲ್ಲ ಬಿಡಿ, ರಾಜಧಾನಿಯಲ್ಲಿ ನಿಮಗೆ ಸಾಕಷ್ಟು ಜನ ವೈರಿಗಳಿದ್ದಾರೆ, ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಇಲ್ಲಿ ವಸತಿ ಮಾಡ್ತಾ ಇದ್ದಾರೆ, ನಿಮ್ಗೆ ಗೊತ್ತಲ್ವಾ, ಅಂದ್ರೆ ಅವರೆಲ್ಲ ಇಲ್ಲೇ ಇದ್ದಾರೆ, ನಿಮ್ಗೇನಾದ್ರೂ ಅಪಾಯ ಮಾಡಿದ್ರೆ ಅವರು ಅನ್ನೋ ಆತಂಕ ನಮಗೆ, ರಾಜಧಾನಿಗೂ ಕೂಡ ಕಳಂಕ ಬರುತ್ತೆ, ಆಮೇಲೆ ನಿಮ್ಮ ನೀರಾನೆ ಪ್ರಾಂತ್ಯದ ಜನಕ್ಕೆ ನಾವು ಹೇಗೆ ಮುಖ ತೋರಿಸೋದು ಅಂತ ಹೇಳ್ತಾನೆ. ಆಗ ಭಟಾಗೆ ಕೂಡ ಸಿಟ್ಟು ಬರುತ್ತೆ, ಏನೋ ತಾನೇ ಪೆರೋ ಅನ್ನ ಇವನ್ ಮಾತಾಡ್ತಾ ಇದ್ದಾನಲ್ಲ ಅಂತ ಅನ್ಕೊಳ್ತಾನೆ. ಆದ್ರೂ ಅದನ್ನ ತೋರ್ಪಡಿಸದೆ ಆತ್ಮರಕ್ಷಣೆ ಮಾಡ್ಕೊಳ್ಳೋ ಸಾಮರ್ಥ್ಯ ನಮಗಿದೆಯಪ್ಪ ಸೆನೆಬ್, ನೀನೇನು ಆತಂಕ ಪಡಬೇಡ ಅಂತ ಹೇಳ್ತಾನೆ. ಆಗ ಸೆನೆಬ್ಗೂ ಕೂಡ ಸಿಟ್ಟು ಬರುತ್ತೆ, ಒಂದು ಪೆಟ್ಟಿಗೆ ಹೊತ್ಕೊಳ್ಳೋ ಈ ದೋಣಿಕಾರನ್ಗೆ ಎಷ್ಟು ಸೊಕ್ಕಲ್ಲ ಅಂಥೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಏ ಒಚ್ಚೆ, ನಾನು ಹಾಗಲ್ಲ ಅಂದಿದ್ದು, ನನ್ನ ಮಾತಿಂದ ನಾಯಕರಿಗೆ ಬೇಜಾರಾಗಿದ್ರೆ ಕ್ಷಮಿಸ್ಬೇಕು ಅಂತ ಹೇಳ್ಬಿಟ್ಟು ನೀವು ಗೌರವಾನ್ವಿತ ಅತಿಥಿಗಳು ಅಂಥೇಳಿ ಮೆನಪ್ಟ ಕಡೆ ನೋಡಿ ಹೇಳ್ತಾನೆ. ಮನಸ್ಸಿನಲ್ಲಿ ಏ ದೋಣಿಕಾರ, ನೀನೇನು ಗೌರವಾನ್ವಿತ ಅಲ್ಲ ಅಂತ ಅವನು ಅನ್ಕೊಳ್ತಾನೆ. ಅರಮನೆಯ ಪೀಠ ಪಲ್ಲಕ್ಕಿಗಳನ್ನ ಬಳಸಿ ಕಾಲ್ನಡಿಗೆಯಲ್ಲಿ ಹೋಗಬೇಡಿ ನೀವು ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ ಸೆನಬ್ ಅವರೇ, ನಡೆದು ಹೋಗೋದು ಅವಮಾನ ಅಂತ ನಾನು ಎಂದೂ ಭಾವಿಸಿಲ್ಲ. ನಮ್ಮೂರಲ್ಲಿ ನಾನು ಯಾವತ್ತೂ ಪಲ್ಲಕ್ಕಿಯನ್ನು ಉಪಯೋಗಿಸೋದಿಲ್ಲ ಅಂತ ಹೇಳಿದಾಗ ಸೆನಬ್ ಹೇಳ್ತಾನೆ, ಹೌದು ಹೌದು, ನಾನು ಕೇಳಿದ್ದೀನಿ, ಆದರೆ ರಾಜಧಾನಿಗೆ ಬಂದ ಮೇಲೆ ಇಲ್ಲಿಯ ರೀತಿ ರಿವಾಜು ನೀವು ಪಾಲಿಸ್ಬೇಕು ಅಂತ ಹೇಳಿದಾಗ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಮೆನೆಪ್ಟ ಅವನನ್ನು ಹೊಗಳ್ತಾನೆ. ಈ ಪ್ರಶಂಸೆಗೆ ನಾನೇನು ಅರ್ಹನಲ್ಲ, ಆದರೂ ಕೂಡ ನಿಮ್ಮ ಒಳ್ಳೆ ಮಾತು ಕೇಳಿ ನನಗೂ ಸಂತೋಷ ಆಗ್ತಾ ಇದೆ. ಇನ್ನು ಮುಂದೆ ನೀವು ತಿರುಗಾಟಕ್ಕೆ ಅಂತ ಹೊರಟಾಗ ಅರಮನೆಯ ಯೋಧರು ನಿಮ್ಮ ಅಂಗರಕ್ಷಕರಾಗಿ ಇರಬೇಕು ಅಂತ ಅಮಾತ್ಯರು ಕಟಪಣೆ ಮಾಡಿದ್ದಾರೆ ಅಂತ ಹೇಳಿದಾಗ, ಬರ್ಲಿ ಬರ್ಲಿ ಪರವಾಗಿಲ್ಲ, ಆದರೆ ಈ ಪಲ್ಲಕ್ಕಿ ಇದೆಲ್ಲ ನನಗೆ ಬೇಡ ಅಂತ ಮೆನೆಪ್ಟ ಹೇಳ್ತಾನೆ. ಹಾಗೆ ಅಂತ ಅಮಾತ್ಯರಿಗೆ ಹೇಳ ಅಂತ ಹೇಳಿದಾಗ, ಆಯಿತು ದಯವಿಟ್ಟು ತಿಳಿಸಿ ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳ್ತಾನೆ. ಅಷ್ಟರಲ್ಲಿ ಔಟ್ ಒಂದಾದ ನಂತರ ಅಕ್ಷಿ ಅಕ್ಷಿ ಅಂತ 3 ಸಲ ಸೀನ್ತಾನೆ. ಈ ಅಕ್ಷಿ ಅಕ್ಷಿ ಅನ್ನೋದು ಶುಭನೋ ಅಶುಭನೋ ಅದು ಊಟಕ್ಕೆ ಮುಂಚೆ ಮಂದಿರದ ಅರ್ಚಕರನ್ನ ಕೇಳಬೇಕು ಅಂತ ಭಟ ನಗ್ತಾನೆ. ಅತಿಥಿ ಗೃಹದ ಅಧಿಕಾರಿ ಭಟ ಹತ್ರಕ್ಕೆ ಬರ್ತಾನೆ, ಮೆಲ್ಲಗೆ ಹೇಳ್ತಾನೆ, ಭೋಜನ ಸಿದ್ಧ ಆಗಿದೆ ಅಂತ. ಆಗ ಭಟ ಹೇಳ್ತಾನೆ, ಸಂತೋಷ ಕಣಪ್ಪ, ನಾವು ಹಸ್ಕೊಂಡಿದ್ದೀವಿ, ನೀವು ನಮ್ಮ ಜೊತೆ ಊಟ ಮಾಡ್ಬೋದಲ್ಲ ಸೆನೆಬ್ ಅವರೇ ಅಂತ ಲಿಪಿಕಾರನ ಕಡೆ ನೋಡಿ ಹೇಳ್ತಾನೆ. ಏ ಛೇ ಛೇ, ಅದು ಸಲ್ಲದದು, ಭೋಜನದಲ್ಲೂ ಇಲ್ಲ ಔತಣದಲ್ಲೂ ಇಲ್ಲ ಅಂತ ಸೆನೆಬ್ ಹೇಳ್ತಾನೆ. ಅಂದಹಾಗೆ ಔತಣ ಔತಣ ಅಂತಿದ್ದೀರಲ್ಲ, ಅದು ಯಾವತ್ತು ಅಂತ ಭಟ ಕೇಳಿದಾಗ ಸೆನೆಬ್ ಹಿಂದೆ ಮುಂದೆ ನೋಡ್ತಾನೆ, ಆನಂತರ ನಗ್ತಾನೆ. ಎಷ್ಟೋ ರಾಜರಹಸ್ಯಗಳನ್ನ ಕಾಯ್ಬೇಕು, ನನ್ನನ್ನು ಸೀಳಿದ್ರು ಕೂಡ ನಿಮಗೆ ಸುಳುವು ಕೊಡೋದಿಲ್ಲ, ಆದ್ರೆ ಔತಣದ ವಿಷಯ ಮಾತ್ರ ಗೌಪ್ಯವಾಗಿಡೋಕೆ ನನ್ನ ಕೈಲಿ ಸಾಧ್ಯ ಇಲ್ಲ, ಏಕೆಂದ್ರೆ ನಾನು ಔತಣ ಪ್ರಿಯ ಅಂತ ನಗ್ತಾನೆ. ಹೌದಾ, ಹಾಗಾದ್ರೆ ಹೇಳಿ ಮತ್ತೆ ಯಾವತ್ತು ಔತಣ ಅಂತ ಕೇಳಿದಾಗ, ಯಾವಾಗ ಅಂತ ಖಚಿತವಾಗಿ ಗೊತ್ತಿಲ್ಲ, ಇನ್ನು 7-8 ದಿನದಲ್ಲಿ ಇರಬಹುದು ಅಥವಾ ಇನ್ನೊಂದೆರಡು ವಾರ ಬಿಟ್ಟು ಇದ್ರೂ ಇರಬಹುದು. ಅದು ನೆಫರ್ಟೀಮ್ ಮಹಾರಾಣಿಯವರ ಮರ್ಜಿ, ಅಂದ್ರೆ ಮಹಾರಾಣಿ ಏರ್ಪಾಟ್ ಮಾಡ್ತಿರ್ತಕ್ಕಂತಹ ಒಂದು ಔತಣ. ಅದಕ್ಕೆ ಗೇಬು ದಂಪತಿಗಳನ್ನ ಅರಮನೆಗೆ ಕರೀತಾರಂತೆ. ಅದರಲ್ಲಿ ಮೆನೆಪ್ಟ ನಾಯಕರನ್ನೇ ವಿಶೇಷ ಅತಿಥಿಗಳಾಗಿ ಇರಬೇಕು ಅಂಥೇಳಿ ಸೆನಬ್ ಹೇಳ್ತಾನೆ. ಅಂದ್ರೆ ನನ್ನ ಪರಿವಾರದವ್ರಿಗೆ ಅಲ್ಲಿ ಪ್ರವೇಶ ಇಲ್ವಾ ಅಂತ ಮೆನೆಪ್ಟ ಕೇಳಿದಾಗ, ಇಲ್ಲ, ಆದ್ರೆ ಔತಣಕ್ಕೆ ಏನ್ ಮಾಡಿರ್ತಾರೋ ಅದು ಕೆಳಗಿನವರೆಲ್ಲರಿಗೂ ಮುಟ್ಟುತ್ತೆ ಅಂತ ಹೇಳಿದಾಗ, ಸರಿ ಆವತ್ತಾದ್ರೂ ಕೆಳಗಿನ ನಾವು ನೀವು ಒಟ್ಟಿಗೆ ಊಟ ಮಾಡ್ಬೋದಲ್ಲ ಅಂತ ಭಟ ಹೇಳ್ತಾನೆ. ಲಿಪಿಕಾರರೆಲ್ಲರೂ ಮಂದಿರದಲ್ಲೇ ಊಟ ಮಾಡೋದು ಸಂಪ್ರದಾಯ ಅಂತ ಸೆನೆಬ್ ಹೇಳ್ತಾನೆ. ಆಗ ದೇವರ ಸಾಕ್ಷಿಯಾಗಿ ಉಂಡಂಗಾಗತ್ತೆ, ಲೆಕ್ಕ ತಪ್ಪೋದಿಲ್ಲ ಅಂತನೂ ಎಲ್ಲರೂ ನಗುತ್ತಾರೆ. ಸೆನೆಬ್ ಕೂಡ ನಗುತ್ತಾನೆ ಇರ್ತಾನೆ. ಮೆನಪ್ಟಾಗೆ ವಂದಿಸ್ತಾನೆ. ನಾನು ಹೊರಡ್ತೀನಿ ಅಂತಾನೆ. ಅವನು ಹೊರಟ ನಂತರ ಅಂಬಿಗರೆಲ್ಲರೂ ಊಟಕ್ಕೆ ಕೂತ್ಕೊಂತಾರೆ. ಊಟಗಳೆಲ್ಲ ಮುಗಿದ ನಂತರ ಅಂಬಿಗರು ದೋಣಿ ಕಟ್ಟೆಗೆ ಹೊರಡ್ತಾರೆ. ಅಲೆದು ಅಲೆದು ಸುಸ್ತಾಗಿದ್ದ ಮೆನೆಪ್ಟ ಮತ್ತು ಬಟ ಕೂಡ ಅಡ್ಡಾಗ್ತಾರೆ. ಔಟ್ ಮತ್ತು ಬೆಕ್ ಮೊಗಸಾಲೆಯಲ್ಲಿ ಚೌಕ ಮಣೆ ಆಟ ಆಡೋಕ್ಕೆ ಕೂತ್ಕೊಂತಾರೆ. ಊಟದ ಹೊತ್ತಿಗೆ ಔಟ್ನನ್ನು ಕೂಡ ಅಕ್ಷಿ ಅನ್ನೋದು ಪ್ರಾರಂಭ ಆಗತ್ತೆ. ಆಟ ಆರಂಭ ಮಾಡಿ ಕಾಯಿಗಳ ಮೇಲೆ ದೃಷ್ಟಿ ನೆಟ್ಟ ತಕ್ಷಣ ಮೂಗಿನ ಹೊಳ್ಳೆಯಿಂದ ನೀರು ಸುರಿಯೋಕ್ಕೆ ಪ್ರಾರಂಭ ಆಗತ್ತೆ. ಅಯ್ಯೋ, ಮಳೆ ಶುರು ಆಯ್ತಲ್ಲಪ್ಪ ಅಂತ ಔಟ್ ಬೇಸರದಿಂದ ಹೇಳ್ತಾನೆ. ಮೂಗು ಬರೆದು ಮಾಡಕ್ಕೆ ಅವನು ಆಗಾಗ ಎದ್ದು ಹೊರಗಡೆ ಹೋಗ್ಬೇಕಾಗಿ ಬರುತ್ತೆ. ಆದ್ರೂ ಕೂಡ ಮೊದಲನೇ ಆಟದಲ್ಲಿ ಅವನು ಗೆಲ್ತಾನೆ. ಅಸ್ತಮಿಸೋ ಹೊತ್ತಿಗೆ, ಅಂದ್ರೆ ಸೂರ್ಯ ಮುಳುಗೋ ಹೊತ್ತಿಗೆ ಅರ್ಚಕ ಇನೇನಿ ಮಹಾಮಂದಿರದಿಂದ ಮರಳದಿದ್ರೆ ಕಿರಿ ದೇವಸೇವಕನೇ ಮುಸ್ಸಂಜೆಯ ಪೂಜೆಯನ್ನು ಮಾಡ್ತಾ ಇದ್ದ. ಹಾಗೆ ಆಗ್ತಾ ಇದ್ದಿದ್ದು ಮಹಾ ಅರ್ಚಕ ರಾಜಧಾನಿಯಲ್ಲಿ ಇರ್ತಿದ್ದಂತಹ ಸಂದರ್ಭಗಳಲ್ಲಿ ಅದು ಒಂದೊಂದು ಸಲ ಮಾತ್ರ. ವರದಿ ಕಳಿಸೋ ಕೆಲಸ ಬೇಗ ಮುಗಿದಿದ್ರಿಂದ ಬಿಸಿಲು ಪೂರ್ತಿ ಬಾಡಕ್ ಮುಂಚೆನೆ ಇನೇನಿ ಹಿಂದಿರುಗಿರ್ತಾನೆ. ನಿನ್ನ ವರದಿಗಳ ಶೈಲಿ ಮಹಾ ಅರ್ಚಕರಿಗೆ ಇಷ್ಟ ಆಗಿದೆ. ಈ ಮಾತಾಡ್ದವನು ಆ ನಗರದಲ್ಲಿ ಮಹಾ ಅರ್ಚಕರನ್ನ ಭೇಟಿಯಾಗಿ ಮುನ್ನ ದಿನ ಅಷ್ಟೇ ಮೆಂಫಿಸ್ಗೆ ಮರಳಿದ್ದ ಮಹಾಮಂದಿರದ ಹಿರಿಯ ದೇವ ಸೇವಕರಲ್ಲಿ ಒಬ್ಬ. ಅಂದ್ರೆ ಇವನು ಇಲ್ಲಿಯ ವಿಚಾರಗಳನ್ನ ಇನ್ನೊಬ್ಬ ಹಿರಿಯ ದೇವ ಸೇವಕನ ಜೊತೆಗೆ ಮಹಾ ಅರ್ಚಕನಿಗೆ ಹೇಳ್ ಕಳಿಸ್ಬೇಕಾಗಿರುತ್ತೆ. ಇವನು ಕಳಿಸಿದ ಶೈಲಿ ಆ ಹಿರಿಯ ಅರ್ಚಕನಿಗೆ ಇಷ್ಟ ಆಗಿರುತ್ತೆ. ಅವನು ಇನೇನಿಯನ್ನ ಹೊಗಳ್ತಾನೆ. ಅವನ ಹೊಗಳಿಕೆಯನ್ನು ಕೇಳಿ ಇನೇನಿಗೂ ಕೂಡ ಮನಸ್ಸು ಅರಳುತ್ತೆ. ಅಲ್ಲಿ ಬರ್ತಾನೆ. ಬಂದ್ರೆ ಅರಮನೆಯ ದೇವ ಮಂದಿರದಲ್ಲಿ ಪ್ರತಿಯೊಂದು ಚೊಕ್ಕಟವಾಗಿರುತ್ತೆ. ಇದೇನು ಇಷ್ಟೊಂದು ಚೊಕ್ಕಟವಾಗಿದೆಯಲ್ಲ ಇವತ್ತು ಅನ್ಕೊಳ್ತಾನೆ. ತನ್ನನ್ನು ನೋಡಿದ ತಕ್ಷಣ ಯಾವಾಗಲೂ ಮೂಲೆಯಲ್ಲಿ ಕೂತ್ಕೊಂತಿದ್ದ ಮೆನ್ನ ಇವತ್ತು ಪ್ರಾಂಗಣದಲ್ಲಿ ಕೂತ್ಕೊಂಡಿದ್ದಾನೆ, ಇದೇನು ಆಶ್ಚರ್ಯ ಅಂತ ಅನ್ಕೊಂಡು, ಏನು ಮೆನ್ನ, ಸೆತ್ನನ್ನು ಮರೆತುಬಿಟ್ಟು ಒಸೈರಿಸ್ನ ಸೇವೆ ಮಾಡ್ತಾ ಇದೀಯಲ್ಲ ಅಂತಾನೆ. ಸೆತ್ ಅಂದ್ರೆ ಸೈತಾನ್, ಒಸೈರಿಸ್ ಅಂದ್ರೆ ದೇವರು. ಅಂದ್ರೆ ದೇವ್ರನ್ನ ಸೇವೆ ಮಾಡ್ತಿದ್ಯಾ, ದೆವ್ವದ ಸೇವೆ ನೀನು ಮರ್ತೀಯಾ, ಇದೇ ರೀತಿ ನೀನು ಸುಧಾರಿಸ್ತಾ ಹೋದ್ರೆ ಮಹಾ ಅರ್ಚಕರು ನಿನ್ನನ್ನು ಕ್ಷಮಿಸಬಹುದು ಅಂತ ಹೇಳ್ತಾನೆ. ಈ ಮಾತು ತನಗೆ ಕೇಳಲೇ ಇಲ್ವೇನೋ ಅನ್ನೋ ಹಾಗೆ ಮೆನ್ನ ಸುಮ್ಮನೆ ಕೂತಿರ್ತಾನೆ. ಅರ್ಚಕ ಮುಂದುವರಿಸ್ತಾನೆ. ನದಿ ತಟಕ್ಕೆ ಹೋಗಿ ಆ ಕೆಟ್ಟ ಕೆಟ್ಟ ಹಾಡುಗಳು ಹೇಳ್ತಾ ಇದೆಯಲ್ಲ, ಅದು ಬಿಟ್ಬಿಟ್ಟಿದೀಯಂತಲ್ಲ ಅಂತ ಹೇಳಿದಾಗ ಮೆನ್ನ ತುಟಿಯನ್ನ ಅಗಲಿಸ್ತಾನೆ, ನಗ್ತಾನೆ, ಆ ಗುಣಗುಣಿಸ್ತಾನೆ ಅದೇ ಹಾಡನ್ನ. ಇವತ್ತು ಯಾರ ಜೊತೆಗೆ ನಾನು ಮಾತಾಡ್ಲಿ ಅಂತ ರಾಗವಾಗಿ ಹಾಡಕ್ಕೆ ಶುರು ಮಾಡ್ತಾನೆ. ಓ, ನಿನಗಿನ್ನೂ ಹುಚ್ಚು ಪೂರ್ತಿ ಬಿಟ್ಟಿಲ್ಲ ಅನ್ಸುತ್ತೆ, ಹೇಳು ಇಲ್ಲಿಂದ ಅಂತ ಇನೇನಿ ಹೇಳ್ತಾನೆ.
ಸಂಜೆಯ ಪೂಜೆ ಮುಗಿಸಿ ಅರ್ಚಕ ಗರ್ಭಗುಡಿಯ ಬಾಗಿಲನ್ನ ಎಳ್ಕೊಂಡು ಕೊಂಡಿಗೆ ಅವೇ ಮಣ್ಣನ್ನು ಮೆತ್ತಿ ಮುದ್ರೆಯನ್ನು ಒತ್ತುತ್ತಾನೆ. ಅಷ್ಟೊತ್ತಿಗೆ ಭಟ ಅಲ್ಲಿಗೆ ಬರ್ತಾನೆ. ಅವನು ಬಂದವನು ಈ ಇನೇನಿಗೆ ನಮಸ್ಕಾರ ಮಾಡ್ತಾನೆ. ಅವನು ಏನಪ್ಪ ಅಂತ ಕೇಳಿದಾಗ, ನಮ್ಮ ಔಟ್ಗೆ ನೆಗಡಿ ಮತ್ತು ಗಂಟಲು ನೋವು ಬಂದಿದೆ, ಏನಾದರೂ ಕೊಡ್ತೀರಾ ಅಂತ ಕೇಳ್ತಾನೆ. ಅಂದರೆ ಅರ್ಚಕನೇ ಇಲ್ಲಿ ವೈದ್ಯ ವೃತ್ತಿಯನ್ನು ಕೂಡ ಮಾಡಬೇಕು. ಯಾವತ್ತಿನಿಂದ ಅಂತ ಇನೇನಿ ಕೇಳ್ತಾನೆ. ಇವತ್ತು ಭೋಜನಕ್ಕೆ ಮುಂಚೆ ಶುರು ಆಯಿತು ಅಂತ ಹೇಳ್ತಾನೆ. ಇನೇನಿ ಪಕ್ಕದಲ್ಲಿದ್ದ ತನ್ನ ವಸತಿಗೆ ಹೋಗ್ತಾನೆ. ಹಣತೆ ಬೆಳಕಲ್ಲಿ ತಡಕಾಡ್ತಾನೆ. ಒಂದು ಬೇರಿನ ಚೂರನ್ನ ಹೊರಗಡೆಗೆ ತೆಗೆದು ಬಟಾನ್ಗೆ ಕೊಡ್ತಾನೆ. ಇದನ್ನ ತೇದ್ಬಿಟ್ಟು ಗಂಟಲಿನ ಹೊರಗಡೆ ಲೇಪಿಸ್ಕೊಳ್ಳಿ, ನಾಳೆ ಬೆಳಗ್ಗೆ ಬರೀ ಹೊಟ್ಟೆಯಲ್ಲಿ ಅವನನ್ನ ಕರ್ಕೊಂಡ್ ಬಾ, ಬೇರೆ ಮಂತ್ರ ಹಾಕ್ತೀನಿ ಅಂತ ಹೇಳಿದಾಗ ಭಟ ಆ ಬೇರನ್ನು ಮೂಸ್ ನೋಡ್ತಾನೆ. ಆಗ ಇನ್ನೇನು ಹೇಳ್ತಾನೆ, ಅದು ದೇವರ ಔಷಧಿ, ಮೂಸ್ ನೋಡಬೇಡ ಅಂತ ಹೇಳಿದಾಗ, ಓ ತಪ್ಪಾಯಿತು ನನ್ನಿಂದ ಅಂತ ಭಟ ಹೇಳ್ತಾನೆ. ಊರಿಂದ ಏನಾದ್ರು ಸುದ್ದಿ ಇದೆಯಾ ಅಂತ ಕೇಳಿದಾಗ, ವರದಿ ಕಳಿಸಿ ಅಂತ ನಾವು ಯಾರಿಗೂ ಹೇಳೇ ಇಲ್ಲ ಅಂತ ಹೇಳಿದಾಗ, ಹೌದಾ, ನಿಮ್ಮೂರಿನ ಅರ್ಚಕರ ಕೆಲಸ ಮಾಡಬಹುದಲ್ಲ ಅಂತ ಹೇಳಿದಾಗ, ನಿಜಾನೇ, ನಾವು ನೀರಾನೆ ಪ್ರಾಂತ್ಯದವರು, ನೀರಾನೆ ಹೇಗೋ ಹಾಗೆ ನಮಗೂ ಕೂಡ ಮೈ ದಪ್ಪ, ತಲೆ ಏನು ಇರೋದಿಲ್ಲ ತಲೆಯಲ್ಲಿ ಅಂತ ನಗುತ್ತಾನೆ. ಆಗ ಇನ್ನೇನಿನ್ನು ನಕ್ಕು, ಬೇರು ಲೇಪನದಿಂದ ಗುಣ ಆಗತ್ತೆ, ಆಗದೆ ಇದ್ರೆ ತಪ್ಪದೆ ಅವನನ್ನು ಕರ್ಕೊಂಡು ಬಾ, ಬರೀ ನೆಗಡಿ ಗಂಟ್ಲು ನೋವು ಅಂತ ಉತ್ಪ್ರೇಕ್ಷೆ ಮಾಡಬೇಡ ಅಂತ ಭಟಾಗೆ ಹೇಳ್ತಾನೆ. ಅವನು ಆಯಿತು ಅಂತ ಒಪ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇನ್ನು ರಾಜಧಾನಿಯಲ್ಲಿ ಕಳೆದ ಮೊದಲ ರಾತ್ರಿಯ ಬಳಿಕ ಔಟ್ ಮತ್ತು ಬೆಕ್ ಮಲಗ್ತಾ ಇದ್ದಿದ್ದು ಮೊಗಸಾಲೆನಲ್ಲಿ, ಅಂದರೆ ನಾಯಕನ ಕೊಠಡಿಯ ಹೊರಗಡೆ ಬಾಗಿಲ ಹತ್ರ ಅವರಿಬ್ರು ಮಲ್ಕೊತಾ ಇರ್ತಾರೆ. ಇನ್ನೇನಿ ಕೊಟ್ಟಿದ್ದ ಬೇರಿನ ಲೇಪನ ಮಾಡಿಕೊಂಡು ಕೆಲವು ಗಂಟೆಗಳವರೆಗೂ ಉಸಿರಾಟ ಸರಾಗವಾಗಿ ಔಟ್ಗೆ ನಿದ್ದೆ ಬರುತ್ತೆ. ಬೆಳಗ್ಗೆ ಏಳೋಷ್ಟರಲ್ಲಿ ಮತ್ತೆ ಹಿಂದಿನ ದಿನದ್ದೇ ದುಸ್ಥಿತಿ, ಮತ್ತೆ ಕೂಡ ನೆಗಡಿ ಶುರು ಆಗುತ್ತೆ. ಅವನ ಜೊತೆಗೆ ಬೆಕ್ಕು ಕೂಡ ಮೂಗನ್ನು ಸುರು ಸುರು ಅನ್ಸಕ್ಕೆ ಶುರು ಮಾಡ್ತಾನೆ. ಆಗ ಭಟ ಹೇಳ್ತಾನೆ, ಆಹಾ ಇವತ್ತು ಅರ್ಚಕನ ಅದೃಷ್ಟನೂ ಅದೃಷ್ಟ, ಜೋಡಿ ಗಿರಾಕಿಗಳು ಸಿಕ್ಕಿದ್ದೀರಾ ಅಂತಾನೆ. ಆಗ ಮೆನೆಪ್ಟ, ಅಯ್ಯೋ ಹಾಗೆ ಹೇಳ್ಬೇಡ ಪಾಪ, ಸದ್ಯ ಜ್ವರ ಗಿರ ಬರೋದು ಬೇಡ ಅಂತಾನೆ. ಅರಸ ದೇವಮಂದಿರಕ್ಕೆ ಬಂದು ಹೋದದನ್ನ ತಿಳ್ಕೊಂಡ ನಂತರ ಔಟ ಮತ್ತು ಬೆಕ್ ಅರ್ಚಕನ ಹತ್ರಕ್ಕೆ ಹೋಗ್ತಾರೆ. ಭಟ ಮೆನಪ್ಟನ ಹತ್ರನೇ ನಿಂತ್ಕೊಂತಾನೆ. ನಾಯಕ ತನ್ನ ಅಂಗರಕ್ಷಕರಿಗೆ ಹೇಳ್ತಾನೆ, ಅಂದ್ರೆ ಔಟ ಮತ್ತು ಬೆಕ್ ಇವರುಗಳೇನೆ ಅವನಿಗೆ ಅಂಗರಕ್ಷಕರಾಗಿರ್ತಾರೆ. ಅವ್ರಿಗೆ ಇವನು ಹೇಳ್ತಾನೆ, ಅರ್ಚಕರಿಗೆ ಏನು ಕಾಣಿಕೆ ಕೊಡಬೇಕು ಅಂತ ಕೇಳ್ಕೊಂಡು ಬನ್ನಿ ಕೊಡೋಣ ಅಂತ. ಅಂದ್ರೆ ಅವರು ವೈದ್ಯ ಮಾಡಿದ್ದಕ್ಕೆ ಏನಾದರೂ ಕೊಡಬೇಕು, ಏನು ಕೊಡಬೇಕು ಅಂತ ಕೇಳ್ಕೊಂಡು ಬನ್ನಿ ಕೊಡೋಣ ಅಂತ ಹೇಳ್ತಾನೆ.
ಔಟ ಮತ್ತು ಬೆಕ್ ದೇವ ಮಂದಿರಕ್ಕೆ ಬರ್ತಾರೆ. ಗರ್ಭಗುಡಿ ಬಾಗಿಲು ಹಾಕಿರುತ್ತೆ. ಹೊರಗಡೆಯಿಂದಲೇ ಅವರು ದೇವರಿಗೆ ನಮಸ್ತಾರೆ. ಮಂದಿರದ ಶಾಲೆಯಲ್ಲಿ ಕಿರಿಯ ಮಕ್ಕಳಿಗೆ ಪಾಠ ಪ್ರವಚನಗಳು ನಡೀತಾ ಇರುತ್ತೆ. ಅಲ್ಲಿದ್ದ ಕಿರಿಯ ದೇವಸೇವಕ ಔಟ ಮತ್ತು ಬೆಕ್ಕರನ್ನ ನೋಡ್ತಾನೆ. ಔಷಧಿ ಅರ್ಚಕರ ಮನೆಯಲ್ಲಿದೆ, ಆ ಕಡೆಗೆ ಅಂದ್ಬಿಟ್ಟು ಇನ್ನೇನಿ ಮನೆಯನ್ನ ಅವರು ತೋರಿಸ್ತಾರೆ. ಅರ್ಚಕನ ವಸತಿಯ ಪಡಸಾಲೆಯಲ್ಲಿ ಒಬ್ಬಳು ಹೆಣ್ಣು ಮಗಳು ಸೆಣಬಿನ ಬಟ್ಟೆಗಳ ಕೊಳಕು ಮೆತ್ತೆ ಮೇಲೆ ಒಂದು ಸಣ್ಣ ಕೂಸನ್ನ ತನ್ನ ತೊಡೆ ಮೇಲೆ ಅಡ್ಡವಾಗಿ ಮಲಗಿಸ್ಕೊಂಡು ಕೂತಿರ್ತಾಳೆ. ಬೇರೆ ಯಾರು ಅಲ್ಲಿರೋದಿಲ್ಲ. ಅರ್ಚಕರು ಇದಾರಾ ಅಂತ ಔಟ ಕೇಳ್ತಾನೆ. ಆಕೆ ತಲೆ ಆಡಿಸ್ತಾಳೆ. ತಗ್ಗಿದ ಸ್ವರದಲ್ಲಿ ಇದ್ದಾರೆ ಅಂತ ಹೇಳ್ತಾಳೆ. ಅವಳ ಮುಖದಲ್ಲಿ ತುಂಬಿದ ದುಃಖ ಎದ್ದು ಕಾಣಿಸ್ತಾ ಇರುತ್ತೆ. ಆದ್ರೂ ಕೂಡ ಅವಳ ಸೌಂದರ್ಯ ಬೆಕ್ಕನನ್ನು ಕುಕ್ಕುತ್ತೆ. ಆತ ಕೇಳ್ತಾನೆ, ಮಗುಗೇನಾಗಿದೆ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಇದು ಚೊಚ್ಚಲ್ ಮಗು, ಗಂಡು ಮಗು, 4 ತಿಂಗಳಾಗಿದೆ, 5-6 ದಿವಸದಿಂದ ಜ್ವರ ಬಿಟ್ಟೇ ಇಲ್ಲ. ಅಯ್ಯ ಅವರು ಮಂತ್ರ ಹಾಕ್ತೀನಿ ಅಂತ ಅಂದ್ರು, ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಒಳಗಡೆ ಉಪಹಾರವನ್ನು ಸ್ವೀಕಾರ ಮಾಡ್ತಿದ್ದ ಇನೇನಿಗೆ ಪಡಸಾಲೆಯಲ್ಲಿ ಮಾತಾಡ್ತಾ ಇರೋದು ಕೇಳುತ್ತೆ. ಕಿರಿಯ ದೇವಸೇವಕ ಒಬ್ಬ ಹೊರಗಡೆಗೆ ಬರ್ತಾನೆ. ಔಟ ಮತ್ತು ಬೆಕ್ಕರನ್ನ ನೋಡ್ತಾನೆ. ಇರಿ ಈಗ ಬರ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಯುವತಿ ಜೊತೆ ಮಾತುಕತೆ ಮುಂದುವರಿಸೋಣ ಅಂತ ಬೆಕ್ ಯೋಚನೆ ಮಾಡೋಷ್ಟರಲ್ಲಿ ಇನ್ನೇನಿ ಅಲ್ಲಿಗೆ ಬರ್ತಾನೆ. ಇವರಿಬ್ರು ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಪಟ ಬರ್ಲಿಲ್ವಾ ಅಂತ ಕೇಳಿದಾಗ ಔಟ ಹೇಳ್ತಾನೆ, ಇಲ್ಲ, ನಾನು ಔಟ, ಇವನ್ ಬೆಕ್ಕು. ನಿನ್ನೆ ರಾತ್ರಿ ಲೇಪನಕ್ಕೆ ಬೇರು ಕೊಟ್ಟಿದ್ರಲ್ಲ, ಇವತ್ತು ಬೆಳಗ್ಗೆ ಇವನಿಗೂ ಶುರು ಆಗಿದೆ ನೆಗಡಿ ಅಂತೇಳಿ ಹೇಳ್ತಾನೆ. ಆಗ ಇನ್ನೇನೇ ಹೇಳ್ತಾನೆ, ಸ್ವಲ್ಪ ಹೊತ್ತು ಕಾಯ್ತಾ ಇರಿ, ಈ ಮಗುವಿನ ಚಿಕಿತ್ಸೆ ಒಂದು ಸ್ವಲ್ಪ ಮುಗಿಸ್ಬಿಡ್ತೀನಿ ಅಂತ ಹೇಳಿದಾಗ, ಆಗ್ಲಿ ಪರವಾಗಿಲ್ಲ, ನಮಗೇನು ಅವಸರ ಇಲ್ಲ ಅಂತ ಅವರಿಬ್ರು ಕೂತ್ಕೊಂತಾರೆ. ಇವತ್ತು ನಾಯಕರಿಗೆ ಏನು ಕಾರ್ಯಕ್ರಮ ಇಲ್ವೇ ಅಂತ ಇನ್ನೇನಿ ಕುತೂಹಲ ತೋರಿಸಿದಾಗ ಇಲ್ಲ ಅಂತ ಅವರಿಬ್ರು ಹೇಳ್ತಾರೆ. ಹವೆ ಬದಲಾಗ್ತಾ ಇದೆ, ಚೇತನಗಳು ಊರಿಂದೂರಿಗೆ ಅಲೆಯೋ ಹೊತ್ತು, ಹಾಲು ತೆನೆಯಾಗಿ ಕಾಳಾಗೋ ಕಾಲ, ಅದೃಷ್ಟ ಕೆಟ್ಟಿದ್ರೆ ಉಸಿರಿಗೆ ತೊಡಕಾಗೋ ಸಂಭವ, ಎಷ್ಟು ಹುಷಾರಾಗಿದ್ರು ಸಾಲದು ಅಂತ ಇನ್ನೇನೇ ಹೇಳ್ತಾನೆ. ಇಲ್ಲಿ ಚೇತನಗಳು ಅಂದ್ರೆ ದೆವ್ವಗಳು ಓಡಾಡೋ ಸಮಯ ಅಂತ ಅರ್ಥ. ಮಾತಾಡ್ತಾ ಇದ್ರು ಕೂಡ ಅರ್ಚಕನ ದೃಷ್ಟಿ ಅಲ್ಲಿ ಕುಳಿತಿದ್ದ ಯುವತಿಯ ಅಂಗಾಂಗಗಳ ಮೇಲೆ ಹರಿದಾಡ್ತಾ ಇದೆ ಅಂತ ಬೆಕ್ಕಿಗೆ ಅನ್ಸುತ್ತೆ. ಸಣ್ಣಗೆ ಸಿಟ್ಟು ಬರುತ್ತೆ. ಆದ್ರೆ ದಾರಿ ಕಾಣದೆ ಸುಮ್ಮನೆ ಕೂತ್ಕೊಂತಾನೆ. ಆಗ ಧ್ವನಿ ಏರಿಸಿ ಇನ್ನೇನಿ ಹೇಳ್ತಾನೆ, ಏ ತಗೊಂಡ್ ಬಾರೋ ಅಂತ. ಕಿರಿಯ ದೇವಸೇವಕ ಜೊಂಡಿನಿಂದ ಹೆಣೆದ ಒಂದು ತಟ್ಟೆಯನ್ನು ತರ್ತಾನೆ. ಆ ಹೆಂಗಸಿನ ಹತ್ರ ಇಡ್ತಾನೆ. ಅದರಲ್ಲಿ ಮಗುವನ್ನು ಹೋಲ್ತಿದ್ದಂತಹ ಒಂದು ಆವೆ ಮಣ್ಣಿನ ಬೊಂಬೆ ಇರುತ್ತೆ. ಅದರ ಕತ್ತಿನಲ್ಲಿ ಕರಿ ಕಾಯಿಗಳ ಸರ ಇರುತ್ತೆ. ಕೈಯಲ್ಲಿ ಗಂಟು ಹಾಕಿರೋ ಒಂದು ತುಂಡು ದಾರ ಇರುತ್ತೆ. ಅರ್ಥ ಆಗದೆ ಇರುವಂತಹ ಏನೋ ಒಂದು ಅಂಕಿತವನ್ನ ಆ ಬಟ್ಟೆ ಚೂರ್ ಮೇಲೆ ಬರೆದಿಟ್ಟಿರ್ತಾರೆ.
ಇನ್ನೇನೆ ತಟ್ಟೆ ಎದುರು ಸಹಾಯಕ ಹಾಸಿದ್ದ ಚಿರತೆ ಚರ್ಮದ ಮೇಲೆ ಕೂತ್ಕೋತಾನೆ. ನಿನ್ನ ಹೆಸರೇನು ಅಂತ ಕೆಲಸಗಾತಿಯನ್ನು ಕೇಳ್ತಾನೆ. ಆಕೆ ಹೇಳ್ತಾಳೆ, ನನ್ನ ಹೆಸರು ಶೀಬಾ ಅಂತ. ಯಾರವಳು ನೀನು ಅಂತ ಕೇಳ್ತಾನೆ. ನಾನು ಕಸಾಯಿ ಮನೆಯಲ್ಲಿ ಕೆಲಸ ಮಾಡ್ತೀನಿ, ನನ್ನ ಗಂಡ ದಂಡಿನಲ್ಲಿದ್ದಾನೆ ಅಂತ ಆಕೆ ಹೇಳ್ತಾಳೆ. ಕಸಾಯಿ ಮನೆಯಲ್ಲಿದೆಯಾ? ಅದಕ್ಕೆ ಮೈಕೈ ತುಂಬಿಕೊಂಡು ಆರೋಗ್ಯವಾಗಿದೆಯಾ? ನೀನು ಔಷಧಿಗೆ ಬರ್ತಾ ಇರೋದು ಇದೇ ಮೊದಲನೇ ಸಲ ಅಲ್ವೇ ಅಂತ ಕೇಳಿದಾಗ ಹೌದು ಅಯ್ಯ ಅಂತ ಆಕೆ ಹೇಳ್ತಾಳೆ. ಇನ್ನೇನಿ ಮಗುವಿನ ಹಣೆಯನ್ನು ಎದೆಯನ್ನು ಸ್ಪರ್ಶಿಸ್ತಾನೆ. ಅದೇ ಬೆರಳುಗಳಿಂದ ತಟ್ಟೆಯಲ್ಲಿದ್ದ ಸಾಮಗ್ರಿಗಳನ್ನು ಕೂಡ ಮುಟ್ತಾನೆ. ಮಗುನ ಕೆಳಗೆ ಮಲಗಿಸ್ಬಿಟ್ಟು ನೀನು ಮಂಡಿ ಊರಿ ಕೂತ್ಕೋ ಅಂತ ಹೇಳ್ತಾನೆ. ಆಕೆ ಮಂಡಿ ಊರಿದ ಮೇಲೆ ಇನ್ನೇನಿ ಮಾತಾಡಿದ್ದೆಲ್ಲ ಆಕೆ ಹತ್ರ ಅಲ್ವೇ ಅಲ್ಲ. ಎರಡು ಕವಡೆ ಸರಂಕಲಿಂದ ಅಲಂಕೃತವಾಗಿದ್ದ ಅವಳ ಎದೆಯನ್ನು ಅವನು ನೋಡ್ತಾ ಇರ್ತಾನೆ. ಏನ್ ಹೆಸರು ಈ ಮಗುದು ಅಂತ ಕೇಳ್ತಾನೆ. ಮಗ ಅಂತ ಕರೀತೀವಷ್ಟೇ, ಗಂಡ ದಂಡಿನಿಂದ ಬರಬೇಕು, ಅವನು ಬಂದ ನಂತರ ಹೆಸರಿಡ್ತೀವಿ ಅಂತ ಹೇಳ್ತಾಳೆ. ದಂಡ ಸೇರಿದ್ ಯಾವಾಗ ಅಂತ ಇವನು ಕೇಳಿದಾಗ ಒಂದು ವರ್ಷ ಆಯ್ತು ಅಂತ ಆಕೆ ಹೇಳ್ತಾಳೆ. ಹಾಗೆ ಕೂತಿರು ಅಂತ ಹೇಳ್ಬಿಟ್ಟು ಇನ್ನೇನು ಹೇಳ್ತಾನೆ. ಬೆಕ್ ಔಟರ್ ಮೇಲೆ ಇನ್ನೇನಿಗೆ ಒಂದು ಕ್ಷಣ ಸಿಟ್ಟು ಬರುತ್ತೆ. ಏಕೆಂದ್ರೆ ಅವರು ಇಲ್ಲದೆ ಇದ್ರೆ ತಾನು ಇನ್ನೂ ಆಟ ಆಡಬಹುದಾಗಿತ್ತು ಅನ್ನೋದು ಅವನ ಮನಸ್ಸಿನ ಭಾವನೆ ಆಗಿರುತ್ತೆ. ಛಾವಣಿ ಕಡೆಗೆ ನೋಡ್ತಾನವನು. ಜಗದ್ರಕ್ಷಕ ಪಟ್ ಸರ್ವಜನ ಪೂಜಿತ ಪಟ್ ಅಂತ ಆರಂಭಿಸಿ ಒಂದು ಸ್ತೋತ್ರವನ್ನ ಪಠನೆ ಮಾಡ್ತಾನೆ. ಐಗುಪ್ತದ ಬಹಳ ಜನಕ್ಕೆ ಅರ್ಥವಾಗದೇ ಇರೋ ದೇವ ಭಾಷೆ ಇದು. ಅಂದ್ರೆ ಹಿರಿಯ ದೇವ ಸೇವಕರಿಗೆ ಮಾತ್ರ ಅದ್ರ ಬಗ್ಗೆ ಪರಿಜ್ಞಾನ ಇರುತ್ತೆ. ಹಾಗಾಗಿ ಆ ಭಾಷೆಯಲ್ಲಿ ಇನ್ನೇನಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.